ಹಾಕೊಂಡು ಲಂಗ.
ಇದು ಅವರೇ ಬರ್ದದಕ್ಕ ಅದು? ಬಿಗ್ ಬಾಸ್ ಹೋಗ್ಯಾರಲ್ಲ ಮಾಳ್ ನಿಪನಾಳ ಅವ್ರ, ಅವರೇ ಬರ್ದದ್ದ?
ಈಗಷ್ಟೇ ನಿನ್ನೆ ಅಷ್ಟೇ ಬಿಗ್ ಬಾಸಿಗೆ ಹೋಗ್ಯಾರಲ್ರಿ ನಿಪ್ನಾಳದ ಹುಲಿ ಮಾಳು ನಿಪನಾಳ ಅವರು.
ಅವ್ರ ನೋಡ್ಯಾರಕ್ಕ, ಅವ್ರ ನೋಡ್ಯಾರು ಅಕ್ಕ.
ಅವರು ಬರ್ದಿರೋ ಗೀತೆನ ಈಗ ನಾ ಹಾಡ್ತೇನಿ.
ಏ ಅಕ್ಕ, ಏ ಅಕ್ಕ, ಅವ್ರು ನೋಡ್ಯಾರು, ಅವರೇ ಬರ್ದದ್ದ ಅದು?
ಅವರೇ ಬರ್ದಿದ್ದು.
ಮಾಳ್ ನಿಪನಾಳ ಅವರೇ ಬರ್ದದ್ದ.
ಈಗ ಮತ್ ನೆಕ್ಸ್ಟ್ ಏನಾರ ಚೇಂಜ್ ಮಾಡ್ಬೇಕು ನಾನು? ಅವ್ರು ಬರ್ದಿಲ್ಲ ನಾನ ಬರ್ದಿನ ಅಂತ ಹೇಳ್ಬೇಕೇನ್ ಸುಳ್ಳ ಮತ್ತ?
ಸುಳ್ಳು ಹೇಳ್ರ ನಮ್ಮ ಮಣಿದೇವ್ರ, ನಿನ್ ಯಾರು ಒಪ್ಪಂಗಿಲ್ಲ ಇಲ್ಲಿ. ಯಾವ್ದು ಹಾಡದು?
ಹಾಕೊಂಡು ಲಂಗಾದವಣಿ, ಹಾದ ಹೊಂಟ್ರ ಕಾಜಿ ಬೀಳಗಿ ಓಣಿ.
ಅವ್ರ ಕಾಯ ಮೈಕ್ ಕೊಡು.
ಹಾ, ಕೊಡ್ತೀನಿ.
ಏನು ಅಣ್ಣ, ಇವತ್ ಯಾಕ ಜಾಸ್ತಿ ಮಾತಾಡತ್ತೀಯಲ್ಲ ನೀನು? ಇಷ್ಟ್ ಮಾತಾಡಿದ್ ನೋಡೇ ಇಲ್ಲ ನಾನು.
ಹೌದವ್ವ, ಜಾಸ್ತಿ ಕುಡಿದು ಬಂದಿನಿ ನೋಡ್ ನಾ ಇಲ್ಲಿ.
ಅಣ್ಣ, ನಾನು ಅದನ್ನ ಬಾಯಿ ಬಿಟ್ಟು ಹೇಳಿನೇನು? ನಾ ಹೇಳಿನ್ಯಾರಿ ಇವ್ ಕುಡ್ದು ಬಂದಾನಂತ?
ನೀ ಮಾತಾಡೋ ಮಾತ, ನೀ ಹೇಳೋ ಸ್ಟೈಲ್ ಹಂಗೆ ಐತಕ್ಕ ಅದು.
ಅಣ್ಣಾರ, ನಾ ಹೇಳಿನೇನ್ರಿ ಇವ್ ಕುಡ್ದು ಬಂದಾನಂತ? ಅಣ್ಣ, ಹೆಂಗ ಅಣ್ಣ?
ಅದು ಯಾವ್ದು ಹಾಡ್ತೇಕ?
ಹಾಕೊಂಡು ಲಂಗ ದವಣಿ ಹಾದ ಹೊಂಟಾರೆ.
ಯಾರು ಬರ್ದಾರಕ್ಕ ಅದು?
ನಮ್ ಬಾಸ್ ಮಾಳು ನಿಪನಾಳ್ ಅವ್ರು ಬರ್ದಾರದು.
ಯಾರು?
ನಮ್ ಬಾಸ್.
ಅಲ್ಲ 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 ಅಲ್ಲ, ಹಾಡಕ್ಕ.
Hello check.
ಯಾವ್ದಕ್ಕ ಅದು?
ಗಿಡ್ಗಿಣಿ.
ಗಿಡ್ಗಿನಿ.
ಹ್ಮ್.
ಅದ್ನೇ ಹಾಡ್ತೇಕ?
ಹ್ಞೂ ಅಣ್ಣ, ನಾ ಸಾಂಗ್ ಅದಣ್ಣ, ನಾ ಸಾಂಗ್ ಹಾಡ್ತೀನಿ, ನನ್ ಬಾಜು ನಿಂತ್ ನೀ ಡ್ಯಾನ್ಸ್ ಮಾಡ್ಬೇಕು.
ಒಂದ್ ಲೈನ್ ಹಾಡಕ. ಒಂದ್ ಸ್ವಲ್ಪ ಅದು ಮ್ಯೂಸಿಕ್ ಮಾಡಕ, ಹಂಗೆ ಹಾಡಕ.
ಹಾಕೊಂಡು ಲಂಗ.
ಇದು ಅವರೇ ಬರ್ದದಕ್ಕ ಅದು? ಬಿಗ್ ಬಾಸ್ ಹೋಗ್ಯಾರಲ್ಲ ಮಾಳ್ ನಿಪನಾಳ ಅವ್ರ, ಅವರೇ ಬರ್ದದ್ದ?
ಈಗಷ್ಟೇ ನಿನ್ನೆ ಅಷ್ಟೇ ಬಿಗ್ ಬಾಸಿಗೆ ಹೋಗ್ಯಾರಲ್ರಿ ನಿಪ್ನಾಳದ ಹುಲಿ ಮಾಳು ನಿಪನಾಳ್ ಅವರು.
ಅವ್ರ ನೋಡ್ಯಾರಕ್ಕ, ಅವ್ರ ನೋಡ್ಯಾರು ಅಕ್ಕ.
ಅವರು ಬರ್ದಿರೋ ಗೀತೆನ ಈಗ ನಾ ಹಾಡ್ತೇನಿ.
ಏ ಅಕ್ಕ, ಏ ಅಕ್ಕ, ಅವ್ರು ನೋಡ್ಯಾರು, ಅವರೇ ಬರ್ದದ್ದ ಅದು?
ಅವರೇ ಬರ್ದಿದ್ದು.
ಮಾಳ್ ನಿಪನಾಳ ಅವರೇ ಬರ್ದದ್ದ.
ಈಗ ಮತ್ ನೆಕ್ಸ್ಟ್ ಏನಾರ ಚೇಂಜ್ ಮಾಡ್ಬೇಕು ನಾನು? ಅವ್ರು ಬರ್ದಿಲ್ಲ ನಾನ ಬರ್ದಿನ ಅಂತ ಹೇಳ್ಬೇಕೇನ್ ಸುಳ್ಳ ಮತ್ತ?
ಸುಳ್ಳು ಹೇಳ್ರ ನಮ್ಮ ಮಣಿದೇವ್ರ, ನಿನ್ ಯಾರು ಒಪ್ಪಂಗಿಲ್ಲ ಇಲ್ಲಿ.
ನಾ ಇವತ್ ಯಾಕೋ ಡ್ಯಾನ್ಸರ್ ಮರ್ತ್ ಬಂದೇನ ಅಂತ ಅನ್ಸತೈತ್ ನನಗೆ.
ಡ್ಯಾನ್ಸರ್ ಬರ್ತಾಳಕ್ಕ.
ಈ ಡ್ಯಾನ್ಸರ್ ಅಲ್ಲ ಅಣ್ಣ.
ಇವ ಅಕ್ಕ ಬಂದ ಆಮ್ಯಾಗ ಒಂದ್ ತಾಸ ಆಯ್ತು. ಅದು ಯಾವ ಹಾಡಕ್ಕ? ಯಾಕ ಯಾಕ?
ನಾ ಮಹಾರಾಷ್ಟ್ರದಿಂದ ಡ್ಯಾನ್ಸರ್ ಕರ್ಕೊಂಡ್ ಬರಕಿದ್ನೆ ಇವತ್ ನಿನ್ ಸಂಬಂಧ.
ಮಹಾರಾಷ್ಟ್ರದಿಂದ ಬೇಡ, ಅವನ್ ಗೋಕಾಕ್ ಕರ್ದಂಟ ಐತಲ್ಲ, ಅಲ್ಲಿಂದ ಬಂದಾಳ ನಮ್ಮಕ್ಕ.
ಹ್ಞೂ, ಈ ಗೋಕಾಕ್ದಾಗ ಅದಾಳ ಆಕಿನು ಡ್ಯಾನ್ಸರ್.
ಹೌದಾ? ಮಹಾರಾಷ್ಟ್ರದಿಂದ ಬಂದ ಅಲ್ಲಿ ಇತ್ತಿರ್ಬೇಕ, ಇಲ್ಲಿ ಅಲ್ಲಿ ಗೋಕಾಕದಾಗ ಅರಳಿದ ಪ್ರತಿಭೆ ಇಲ್ಲಿ ಐತಲ್ಲ.
ಅದ ಅಕ್ಕ, ಅಣ್ಣ ಹಾಕಿದ ಹೇಳಾಕತ್ತೀನಿ ನಾನು.
ಉತ್ತರ ಕರ್ನಾಟಕದಾಗ ಬೆಂಕಿ ಹತ್ತದು, ಬೇರೆ ಕಡೆ ಎಲ್ಲ.
ಬೆಂಕಿ ಬೆಂಕಿಲ್ಲ.
ಅಕ್ಕ, ಅದು ಯಾವ್ದಕ್ಕ ಹಾಡ?
ಇನ್ನ ಲವ್ವಾತೋ ಲಪಡಾತೋ ಮನ್ನಿ ನಿನ್ನ ಹುಡುಗಿ ಬಿಟ್ಟು ಹೋದ್ಲು.
ಅದು ಮುತ್ತು ಹೊಳ್ಯಾಗ ಹಾಡನಕ್ಕ ಅದನ್ನ.
ಅದ ಈಗ ಲಿರಿಕ್ಸ್ ಚೇಂಜ್ ಮಾಡಿ ನಾ ಹಾಡತ, ನನ್ನ ಸಾಹಿತ್ಯ ನಂದೈತಿ ಇದು.
ಅದು ಯಾವ್ದು ಗಿಡ್ ಗಿಣಿ ಅಂದಿಲ್ಲಕ್ಕ? ನೀನೇನಕ್ಕ ಗಿಣಿ? ಏ ತಡಿ ಮಾರ, ನೀ ಎಟ್ಟ ಅವಸರದಾಗ ಹುಟ್ಟಿ ಲೇ.
ಇವತ್ತು ಮುತ್ತ ನನ್ನ ಕೈಯಾಗ ಗಿನಿ ಸತ್ಯ ಅದ.
ಅವ ಹೇಳ್ದಂಗ ಸ್ವಲ್ಪ ಹೆಚ್ಚಿಗೆನ ಹಾಕೊಂಡ್ ಬಂದಾನವ.
ಇಲ್ಲಕ್ಕ, ಅದು ಯಾರ ಬರ್ದಾನ ಅಂದಿಲ್ಲ, ಅವ್ರದೇ ಹಾಡಕ.
ನಂಗ್ ಗೊತ್ತು ಇವತ್
ಒಂದ್ ಲೈನ್ ಹಾಡಕ.
ನಂಗ್ ಗೊತ್ತೈತಿ ನೀ ಇವತ್ ನೀರ್ ಹಾಕೋದ್ಲಿ ಕುಡಿದ್ ಬಂದಿ ಅಂತಂದು. ಇಲ್ಲಾಂದ್ರ ದೇವ್ರಾಣಿ ಇಟ್ಟು ಮಾತಾಡಂಗಿಲ್ರಿ ಅವ, ಒಟ್ಟ ಮಾತಾಡೋದಿಲ್ಲ ಅವ.
ಏಯ್, ನೀ ಏನ್ರಿ ಮಾಡ್ದೇನೆ? ಏಯ್ ಕೆಂಪ್ಯ.
ದೇವ್ರ ಕುಂತ ಕುಂತಿರ್ತಾನವ ಎಲ್ಲಾ ಸ್ಟೇಜ್ ಮೇಲೂ. ಯೂಟ್ಯೂಬರ್ಸ್ ಯಾರ್ಯಾರು ವಿಡಿಯೋ ಮಾಡತ್ತಿರಲ್ಲ, ಹಿಂದಿನ ವಿಡಿಯೋ ತಗೊಂಡ್ ನೋಡ್ರಿ, ದೇವ್ರ ಕುಂತಂಗ್ ಕುಂತಿರ್ತಾನವ. ನಾ ಅನ್ಕೊಂಡಿದ್ದೆ ಮೈಲಾರಣ್ಣ ಅಟ್ಟ ಹೆಚ್ಚಿಗೆ ಮಾತಾಡೋದಂತ, ಇವತ್ತು ನೀನು ಜಾಡಸ್.
ಏ ನೀ ಸಣ್ಣ ಒಂದೇ ಸರಿ ಕಡೆ.
ಅದಕ್ಕ ಪಾಪ ಅಲ್ಲದ ಈ ಕೂಸ್ ಅದಕ್ಕ ಗಪ್ ಕುಂತೈತಿ ಇಲ್ಲಿ. ನಮ್ಮ ಅಣ್ಣನ್ ನಡಿಲಿ, ನಾ ಕುಂದಿರ್ತಾನ ಕುಂತೈತದು.
ಹಂಗೇನಿಲ್ಲಕ್ಕ, ಅದು ಸುಮ್ ಕೂಸಲ್ಲ ಅದು.
ರೊಚ್ಚಿಗಳೆಲ್ಲ ಎದ್ರಂದ್ರೆ ಯಾರು ತಡಿಲಿಲ್ಲ.
ಇವತ್ ನಿಮ್ ಊರಿಗೆ ಬಂದ್ ರೊಚ್ಚಿಗೆ ಎದ್ಬಿಟ್ಟನವ.
ಹಂಗೇನಿಲ್ಲಕ್ಕ, ಅದು ಹಾಡಕ ಒಂದ್ ಲೈನ್ ಹಾಡಕ.
ಅಣ್ಣ ಮಳಿ ಬರೋಂಗೈತಿ, ಪಗಾರ ಬೀಳ್ಬೇಕ್ ನನಗ, ಒಂದರ ಸಾಂಗ್ ಆಡಿ ಹೋಗ್ಕನಿ.
ಇದು ಮಳಿ ಬಂದ್ರು ಅವ್ರು ಕೂತ್ ನೋಡಕ ಗಟ್ಟಿದಾರ ನಮ್ ಜನ.
ಕಮಿಟಿ ಅವ್ರು ಕೊಡ್ಬೇಕಲ್ಲಣ್ಣ.
ಹಾಡಕ ಅದು ಒಂದ್ ಲೈನ್ ಹಾಡ, ಹಂಗೆ ಹಾಡು. ಹಾಕೊಂಡು ಲಂಗ ದಾವಣಿ ಅದ್ನೇ ಹಾಡಕ.
ಹಲೋ.
ಅದ್ನೇ ಹಾಡಕ. ಯಾವ್ದಕ್ಕ ಅದು?
ಹಾಕೊಂಡು ಲಂಗ ದವಣಿ
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ,
ಇದು ಬೇಕ ನಾವ್ನ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏಯ್ ಅದ ಶೋಭಾ ಚೌಡ್ಕಿ ಪದ ಅದು.
ಶೋಭಾನ ಅಲ್ಲಕ್ಕ, ಇದು ಭಕ್ತಿ ಗೀತೆ ಅದು.
ಶೋಭಾನ ಪದ ಬೇಕನ?
ಆಯ್ತು, ಸುಮ್ಮನೆ ನೀರ್ ಹಾಕಲ್ದ ಕುಡ್ದ ನನ್ನದು.
ಏ ಯಾವ್ದದ? ಏ ಹಾಡ್ ಯಾವ್ದದ?
ಹಾಕೊಂಡು ಲಂಗ
ನೀ
ನಾಲ ನಿನ್ನ. ಏಯ್ ನೀನು ಅಲ್ಲ, ನೀವು ಅಕ್ಕ ಹಾಡೋದು.
ಅವೇ ಈಗ ಅವಕಾಶಕ್ಕೆ ಚಲೋ ಮಾಡಿ.
ಅಕ್ಕ ಒಂದ್ಸಲ ಹಾಡಕ. ಅಕ್ಕ ಒಂದ್ಸಲ ಓಪನ್ ವಾಯ್ಸ್ ಹಾಡವ.
ಏ ಅವೇ ನೀ ಹಾಡುತ್ತಾನ ಇವತ್ತು ಬಿಡಂಗಿಲ್ಲ ಮುತ್ತನ ಆಡ್ಬಿಡು.
ಓಪನ್ ವಾಯ್ಸ್ ಹಾಡಕ, ಅದು ಮ್ಯೂಸಿಕ್ ಬೇಡ.
ನೋಡಲ್ಲಿ ಜನಕ್ ಸತಕ್ಕ ಮಳಿ ಬರ್ತೈತಂತಂದು ಎದ್ಯಾಗ ತುಕು ತುಕು ಅನ್ನತೈತಿ.
ಹಾಯ್.
ಹಲೋ, ಓಕೆ, ಸಾಂಗ್ ಒಳಗ್ ಮಾತ್ರ ಮಾಮ ಮತ್ತೆ ಹುಡುಗ ಅಂತೀನಿ, ಹೂ ಅನ್ಬೇಕು. ಅದಾದ್ಮೇಲೆ ದೇವರಾಣಿ ಅನ್ನಂಗಿಲ್ಲ ಮತ್ ನಾನು. ಮಾಮ ಮಾಮ ನನ್ನ ಮಾಮ ಮಾಮ ನನ್ನ ಮಾವ ಮಾವ ನನ್ನ ಮುದ್ದು ಮಾವ, ನನ್ನ ಜೀವ, ನನ್ನ ಮುದ್ದು ಕದು ನನ್ನ ಮಾವ.
ಆ. ಹಾ, ನಾ ಕಾರ್ಯಕ್ರಮ ಬಾಳ ಗಿಚ್ಚ ಆಗ್ಬೇಕಿಲ್ಲ ಕಾಜಿ ಬೆಳಗ್ಗೆ ಊರಾಗ.
ಅವನು ಒಟ್ಟು ಮಾತಾಡ್ತಾನ ಗಪ್ರಿ, ಹಿಂಗ್ಯಾಕ್ ಮಾಡ್ತೀರಿ?
ಹಾ ಕಾಕ.
ಬರೇ ಹಾಡೋದು ಆಗಿದೆ ಪಾಪ. ಒಂದಿಟ್ಟು ಮಾತಾಡ್ತಾನ, ನಿಮ್ ಊರ್ ಬದ್ದಲು ಮಾತಾಡ್ತಾನ, ನವರಾತ್ರಿ ಬದಲು, ನವರಾತ್ರಿ ಬದ್ದಲು ಮಾತಾಡ್ತಾನ.
ಹಾ ನಾ ಒಂದ್ 2 ಸೆಕೆಂಡ್ ಟೈಮ್ ಕೊಡ್ರಿ ಅಣ್ಣ, ಹಿಂಗ್ಯಾಕ್ ಮಾಡತ್? ಹಾ, ಚಾಲ ಮಾಡತ್ ನಾನ. ಏನಿಲ್ಲ, ಆ ಕಡೆ ಈ ಕಡೆ ಮುಂಗೈ ಬಡದ್ರ ಒಂದ್ ಸ್ವಲ್ಪ ಕೈ ತಿವಿದ್ರ ಎಲ್ಲಾರು ನಾವು ಒಂದ ತಾಯಿ ಮಕ್ಳು ಅಂತ ಹೇಳಿ ಇಲ್ಲೇ ನಿಂತ್ ಬಿಡುದು. ಅವ್ರ ಕಮಿಟಿಯವ್ರು ಹೇಳ್ತಿರ್ತಾರ, ನೀವು ತಲೆ ಕೆಡ್ಸ್ಕೋಬ್ಯಾಡ್ರಿ, ಜಿಗದಾಡ್ಬ್ಯಾಡ್ರಿ, ದನಿಗೆ ಹಾಕ್ಬ್ಯಾಡ್ರಿ. ಹೆಣ್ಮಕ್ಳ ಮ್ಯಾಗ ಯಾರು ಹೋಗಿ ಸ್ವಲ್ಪ ಅರ್ಥ ಮಾಡ್ಕೊಂಡ ಎಲ್ಲಾರು ನಮ್ಮವ್ರ. ಹಾ, ನಾ ಚಾಲ ಮಾಡಾತನ, ನಾ ಅದನ್ನೇ ಹೇಳಾತನ. ಇಲ್ಲ, ನೀವು ಹೆಂಗಂತೀರಿ ಹೆಂಗಣ್ಣ, ನಾ ಹೆಂಗ ಚಾಲ ಮಾಡಿ ಅಂದ್ರೆ ಮತ್ ನೀವು ಕಾರ್ಯಕ್ರಮ ಬಂದ್ ಮಾಡಿ, ಬಂದ್ ಮಾಡಿ, ಈ ಕಡೆ ಆ ಕಡೆ ಬಿದ್ರು ಈ ಕಡೆ ಬಿದ್ರು ಅಂತೀರಿ.
ಒಟ್ಟ ನೀವು ಒಂದ್ ಅಗದ ಮಾಡ್ರಿ,
ಮೈಕ್ ಬಂದಿಲ್ಲ ಅಣ್ಣ, ಮೈಕ್ ಚಾಲೂ ಐತಿ
ಒಂದ್ ಕೆಲಸ ಮಾಡ್ರಿ. ನೀವು ಕಮಿಟಿ ಅವ್ರು ಎಷ್ಟು ಮಂದಿ ರೀ? ಒಟ್ಟ ಇಬ್ಬರು ಇಲ್ಲಿ ನಿಂದ್ರಿ, ಎಲ್ಲಾರು ಮಂದಿನ ಸಾತ್ ಕೊಂಡಿರ್ತಾನ.
ನೋಡ್ರಿಪ್ಪ. ನಾವು ಯಾಕೋಡ್ರಿ ಒಂದ ತಡಿ ಮಮ್ಮ, ಒಂದ್ 4-5 ಕಿಲೋಮೀಟರ್ ಕಾರ್ಯಕ್ರಮ ಇದ್ರೆ ನಾವು ಗಾಡಿ ತಗೊಂಡ್ ಹೋಗ್ತೀವ.
ನೀವು ಒಟ್ಟ ಬಾಯ್ ಮಾಡ್ಬೇಡ್ರಿ. ಹಾ ಹೇಳಮ್ಮಮ್ಮ.
ನಮ್ ತಾಯಂದ್ರು ಅಕ್ಕಂದ್ರು ಎಲ್ಲಿ ಬರ್ಬೇಕು ಅವ್ರ? ಊರ ಕಾರ್ಯಕ್ರಮ ನೋಡ್ತಿರ್ತಾರ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ ಇದು ನಮ್ಮ ಊರ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಸ್ವಲ್ಪ ಅರ್ಥ ಮಾಡ್ಕೊಂಡು ಇದು ನಮ್ಮ ಊರ ಕಾರ್ಯಕ್ರಮ, ನಾವೆಲ್ಲರೂ ಅಣ್ತಂಬ್ರು ಅಂತೇಳಿ ತಿಳ್ಕೊಂಡು ಸ್ವಲ್ಪ ಸೈಲೆಂಟ್ ಆಗಿದ್ದ. ಹಾ ನಾ ಸ್ವಲ್ಪ ದಯವಿಟ್ಟು ಕಾಲರ ಬೀಳೆ ಬಂದ. ಹಾ, ಚಾಲ ಮಾಡ್ತಾ ನಿಂದ ಏನೇನ ಸಿಗ್ನಲ್ ಹೊಂಟತ್ಲೆ ಆ ಕಡೆ ಈ ಕಡೆ. ಹಾ, ನಿನ್ ಸಿಗ್ನಲ್ ಅದನ್ನೆಲ್ಲ ಮುಗಿಸ್ ಬಂದನ್ನ ಕರೆ ಅಣ್ಣ. 2 ವರ್ಷ ಆತ್ ಕಬ್ಬ ಕಡಿದ್ ಬಿಟ್ನ. ನೀ ದಯವಿಟ್ಟು ತಪ್ಪು ತಿಳ್ಕೊಬೇಡ. ಇದು ಕಾರ್ಯಕ್ರಮ ನಮ್ಮ ಊರ್ದ ಯಶಸ್ವಿ ಆಗ್ಬೇಕ. ಹಾ, ಅರ್ಥ ಮಾಡ್ಕೋ, ಇದು ನಮ್ಮ ಊರ್ ಕಾರ್ಯಕ್ರಮ, ಇಲ್ಲಿ ಏನ್ ಆಗಂಗಿಲ್ಲ. ಕಮಿಟಿ ಅವರು ಊರ್ಗಾರಿಕೆ ಹೇಳ್ಬೇಕಂದ್ರ ಊರನ್ನ ಅವ್ರ ಕೆಟ್ಟ ಆಗ್ಬಾರ್ದು ಅಂತ ಹೇಳ್ತಿರ್ತಾರ. ನೀ ಅರ್ಥ ಮಾಡ್ಕೋಕಿದ್ ನಮ್ಮ ಊರ್ದ. ಹಾ, ಅದು ತಲೆಯಾಗಿರ್ಲಿ. ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರೋ ಗೀತೆಗಳದಾವ, ಅದ್ರಾಗ ಇದೊಂದ ಕೇಳಿ ಆನಂದಿಸಿ. ನಿಮ್ಮಿಂದಾನೇ ಇವತ್ತು ಇನ್ಸ್ಟಾಗ್ರಾಮ್ದಾಗ ಎಲ್ಲಾರು ಹೆಂಗ್ ಇಡು ಮಾಡಾಕತ್ತಾರ ಹೆಣ್ಮಕ್ಳು ಗಂಡ್ಮಕ್ಳು, ಅದು ನಿಮ್ಮ ಆಶೀರ್ವಾದ. ಒಂದ್ ಮಾತು ಹೇಳಕ್ ಇಷ್ಟಪಡ್ತಾನ, ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವು. ಸ್ವಲ್ಪ ಅರ್ಥ ಮಾಡ್ಕೋರಿ, ನಿಮ್ಮ ಸಲುವಾಗಿ ನಾವಿಲ್ಲಿ ಬಂದೀವ, ನೀವು ಸಹಕರಿಸ್ಬೇಕು, ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಷ್ಟ. Okay, thank you, I love you ಅಂತ ಹೇಳ್ತಾ ಈ ಒಂದು ಗೀತೆ ಕೇಳಿ ಆನಂದಿಸಿ. ಏ ಮಮ್ಮ, ನೀ ಏನ್ ನಗ್ತೆ? ಸೌಂಡ್ ಕರೆಕ್ಟ್ ಆಗಿ ಕೊಡು. ಹಾ, ಈಗ ಕೊಟ್ಟಿ, ಇನ್ನೂ ಸ್ವಲ್ಪ ಜಾಸ್ತಿ ಕೊಡು, ಯಾಕಂದ್ರೆ ಇಂಪ್ರೆಸ್ ಆಗ್ಬೇಕ ಕಾಜಿ ಬೆಳಗ್ಗೆ. ಇಲ್ಲಿ ನಿನ್ನ ಕಾಳಜ್ ಬೇರೆ ಗುಂಡಿಗೆ ಬೇರೆ ಮಾಡ್ತಾರೆ ಇವರು. ಹಾ, ಸೌಂಡ್.
I miss you ಮಮ್ಮ. ಓಕೆ.